ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಪದಗ್ರಹಣ ಮತ್ತು ವಿಶೇಷ ಚೇತನರಿಗೆ ಸಾಧನ ಸಲಕರಣ ವಿತರಣಾ ಸಮಾರಂಭ ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಾದ ಎಂ ಬಸವರಾಜ್ ಪಡುಕೋಟೆ ಅವರು ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯನಿರತ ಎಸ್ಸಿ ಎಸ್ಟಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಎಚ್.ಆರ್. ಬಸವರಾಜ್, ಕಾಂಗ್ರೆಸ್ ಪಕ್ಷದ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷರಾದ ಕೆಪಿ ಪಾಲಯ್ಯ, ಪತ್ರಕರ್ತರು ಹಾಗೂ ವಿಕಲಚೇತನ ರಾಜ್ಯಾಧ್ಯಕ್ಷರಾದ ಮಾಂತೇಶ್ ಬ್ರಹ್ಮ, ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿಗಳಾದ ಲೋಕೇಶ್, ಶುಕ್ರದಿಸೆ ಸಂಪಾದಕರಾದ ಎಂ ರಾಜಪ್ಪ, ಪತ್ರಕರ್ತರಾದ ಮಾದಳ್ಳಿ ಮಂಜುನಾಥ್, ನಮ್ಮ ಕರ್ನಾಟಕ ಸೇನೆಯ ರಾಜ್ಯ ಪದಾಧಿಕಾರಿಗಳಾದ ಚಾಕನಹಳ್ಳಿ ನಾಗರಾಜ್ ರಾಜ್ಯ ಉಪಾಧ್ಯಕ್ಷರು, ಶ್ರೀಮತಿ ಲಕ್ಷ್ಮಿ ರಾಜ್ಯ ಮಹಿಳಾ ಘಟಕ ಪ್ರಧಾನ ಕಾರ್ಯದರ್ಶಿಗಳು, ಶ್ರೀಮತಿ ಮಾಲತಿ ಶಿವನಾಗ ರಾಜ್ಯ ಉಪಾಧ್ಯಕ್ಷರು, ಶಶಿಧರ್ ರಾಜ್ಯ ಉಪಾಧ್ಯಕ್ಷರು, ಹರ್ಷವರ್ಧನ್ ಯುವ ಘಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಗುರು ದೊಡ್ಡಮನೆ ಅಧ್ಯಕ್ಷರು ಕಟ್ಟಡ ಕಾರ್ಮಿಕರ ಸಂಘ, ಶ್ರೀಮತಿ ಕಾಶಿಯಮ್ಮ ಅಧ್ಯಕ್ಷರು ಮಹಿಳಾ ಘಟಕ ಬೆಂಗಳೂರು, ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪಲ್ಲಗಡ್ಡೆ ಶೇಖರಪ್ಪ, ಪದಗ್ರಹಣ ಪದಾಧಿಕಾರಿಗಳಾದ ಶ್ರೀಮತಿ ಜಯಲಕ್ಷ್ಮಿ ಎಂ ರಾಜ್ಯ ಉಪಾಧ್ಯಕ್ಷರು ಪದವೀಧರ ಘಟಕ, ಶ್ರೀಮತಿ ಸುಜಾತ ಎಸ್ ರಾಜ್ಯ ಉಪಾಧ್ಯಕ್ಷರು ಮಹಿಳಾ ಘಟಕ, ಶ್ರೀಮತಿ ಮಂಜುಳಾ ಜಿಲ್ಲಾಧ್ಯಕ್ಷರು ದಾವಣಗೆರೆ, ಸಂಘಟನೆ ಕಾರ್ಯಕರ್ತರಾದ ರಾಜು, ಅಬ್ದುಲ್ ಶಾ ಖಾದರಿ ಇತರರು ಉಪಸ್ಥಿತರಿದ್ದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಎಲ್ಲ ಕನ್ನಡದ ಮನಸ್ಸುಗಳಿಗೆ, ಅಭಿಮಾನಿಗಳಿಗೆ ಮೊಟ್ಟ ಮೊದಲ ಬಾರಿ ಅಭಿನಂದನೆಗಳನ್ನು ಹೇಳಕ್ ಬಯಸಿ, ಈ ದಿನ ಜಗಳೂರಿನಲ್ಲಿ ಕನ್ನಡ ನಾಡು ನುಡಿ ಜಲ ಉಳಿಸುವಂತ ಒಂದು ಸಂಘಟನೆ ಇವತ್ತು ಇಲ್ಲಿ ಜೀವ ಪಡೀತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಜೈ ಭುವನೇಶ್ವರಿ.